400ಕ್ಕೂ ಅಧಿಕ ಮಕ್ಕಳಿಗೆ ಐಎಎಸ್ ಕೋಚಿಂಗ್, ಸಚಿವ ಸತೀಶ್ ಜಾರಕಿಹೊಳಿ. ಮಹರ್ಷಿ ವಾಲ್ಮೀಕಿ ಕೇವಲ ಒಂದು ಜಾತಿಗೆ ಸೀಮಿತರಾದವರಲ್ಲ, ರಾಮಾಯಣ ಮಹಾಕಾವ್ಯ ರಚಿಸುವ ಮೂಲಕ ಎಲ್ಲ ವರ್ಗದ ಜನರಿಗೂ ವಿಶ್ವ ಮಾನವರಾಗಿದ್ದಾರೆ ಎಂದು ಲೋಕೋಪಯೋಗಿ ಇಲಾಖೆಯ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಹೇಳಿದರು. ತಾಲೂಕಿನ ಸಾಲಭಾವಿ ಗ್ರಾಮದಲ್ಲಿ ವಾಲ್ಮೀಕಿ ನಾಯಕ ಮಹಾಸಭಾ ಯಲಬುರ್ಗಾ ಕುಕನೂರು ಗ್ರಾಮ ಘಟಕ, ಸಾಲಭಾವಿ ವಾಲ್ಮೀಕಿ ನಾಯಕ ನೌಕರರ ಸಂಘ ಯಲಬುರ್ಗಾ ಇವರ ಸಂಯುಕ್ತಾಶ್ರಯದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಜನಜಾಗೃತಿ ಬೃಹತ್ ಸಮಾವೇಶ ಮತ್ತು ಪ್ರತಿಭಾ ಪುರಸ್ಕಾರ ಮತ್ತು ಕುಂಭ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ರು. ರಾಜ್ಯದಲ್ಲಿರುವ ವಾಲ್ಮೀಕಿ ಸಮಾಜದ ಸರ್ವಾಂಗೀಣ ಪ್ರಗತಿಗೆ ನಮ್ಮ ಸರ್ಕಾರ ಬದ್ಧವಿದ್ದು, ಮುಂದಿನ ಬಜೆಟ್ನಲ್ಲಿ ಸಮುದಾಯಕ್ಕೆ ಇನ್ನಷ್ಟು ಅನುದಾನ ಕೊಡಿಸುವುದರ ಜೊತೆಗೆ ಅಲ್ಲದೆ ಪರಿಶಿಷ್ಟ ಪಂಗಡ ವಿಶ್ವವಿದ್ಯಾಲಯ ಸ್ಥಾಪನೆಗೆ ಚಿಂತನೆ ನಡೆಸಲಾಗಿದೆ. ಈಗಾಗಲೇ ರಾಯಚೂರಿನ ಕೃಷಿ ವಿವಿಗೆ ಮಹರ್ಷಿ ವಾಲ್ಮೀಕಿ ನಾಮಕರಣ ಮಾಡಲಾಗಿದೆ. ದೆಹಲಿಯಲ್ಲಿ 30 ಕೋಟಿ ರೂಪಾಯಿ ವೆಚ್ಚದಲ್ಲಿ 400ಕ್ಕೂ ಅಧಿಕ ಮಕ್ಕಳಿಗೆ ಐಎಎಸ್ ಕೋಚಿಂಗ್ ನೀಡುವ ಉದ್ದೇಶದಿಂದ ಕಟ್ಟಡವನ್ನ ನಿರ್ಮಿಸುತ್ತಿದ್ದೇವೆ. ಯಾರೂ ಕೂಡ ಬೆಳೆಸುವುದಿಲ್ಲ, ಸ್ವಂತ ಬಲದ ಮೇಲೆ ಬೆಳೆದು ನಿಂತು ಅಧಿಕಾರಕ್ಕೆ ಬರಬೇಕು. ಸಾಲಭಾವಿ ಗ್ರಾಮದಲ್ಲಿ ಐತಿಹಾಸಿಕ ಸಮಾವೇಶವಾಗಿದೆ. ಶೋಷಿತರ ಪರವಾಗಿ ಪ್ರಾಮಾಣಿಕ ಕೆಲಸ ಮಾಡುತ್ತಿದ್ದೇನೆ. ನೀವು ಸಹ ನಾಯಕರಾಗಿ ಬೆಳೆಯಬೇಕು. ದೇವರಾಜ ಅರಸು, ಬಂಗಾರಪ್ಪ, ಸಿದ್ದರಾಮಯ್ಯ ಅವರನ್ನ ನೋಡಿ ಬೆಳೆಯುತ್ತಿದ್ದೇನೆ ಎಂದು ಹೇಳಿದರು.
ಉದ್ದೇಶ ಈಗಾಗಲೇ ಮಾತಾಡಿದಂಥ ನಾಯಕರು ತಮ್ಮದೇ ಆದ ವಿಚಾರಗಳನ್ನ ವ್ಯಕ್ತ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ. ಈ ಕಾರ್ಯಕ್ರಮ ಮೂಲಕ ನಾವೆಲ್ಲ ಜಾಗೃತಿ ಆಗಬೇಕು, ಸಮಾಜದ ಮುಖ್ಯವಾಹಿನಿಗೆ ಬರ್ಬೇಕು ಅನ್ನೋ ಉದ್ದೇಶ ಕಾರ್ಯಕ್ರಮದ ಉದ್ದೇಶ ಅಂತ ನಾನು ಭಾವಿಸಿದ್ದೇನೆ. ತಾವೆಲ್ಲ ನಾಯಕರ ಹೇಳುವಂತ ಮಾತನ್ನು ಬಹುಶಃ ಬಹಳ ಬೆಳಗ್ಗೆನೇ ಬಂದಿರ್ಬೇಕು ಎಲ್ಲ ನೀವೆಲ್ಲ. ನಾವೆಲ್ಲ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರೆ ಬಹುಶಃ ಅದು ಆಗಿಲ್ಲ. ನನಗಂತೂ ನೀವು ಸುಳ್ಳು ಹೇಳಿದ್ರಿಲ್ಲ, ಕಾರ್ಯಕ್ರಮ ಪ್ರಾರಂಭ ಆಗಿದೆ, ನೀವು ಕೊನೆ ಭಾಷಣಕಾರರು ಅಂತ ಹೇಳಿದ್ರೆ ನನಗೆ. ಯಾಕಂದ್ರೆ ಲೇಟ್ ಆಗ್ತಾ ಇದೆ, ನೀವು ಬೇಗ ಪ್ರಾರಂಭ ಮಾಡಿ ಬೇಗ ಮುಗಿಸೋಣ ಅಂತ ಹೇಳಿದ್ರು ಕೂಡ ಮತ್ತೆ ವಾಡಿಕೆಯಂತೆ ಅದು ಕಾರ್ಯಕ್ರಮ ಆಗಿದೆ. ನಮ್ಗೆ ಸಿಕ್ಕಂತ ಅವಧಿಗಳಲ್ಲಿ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಯಾವ ಮುಖಂಡರು ಏನ್ ಹೇಳಿದ್ರು, ಅದರಿಂದ ನನಗೆ ಎಷ್ಟು ಲಾಭ, ನನ್ನ ಸಮಾಜಕ್ಕೆ ಎಷ್ಟು ಲಾಭ, ನಾನು ಭವಿಷ್ಯತ್ತಿನ ನಾಯಕರಾಗಬೇಕನ್ನೋ ಕಾರ್ಯಕ್ರಮದ ಉದ್ದೇಶ ಅಂತ ನಾ ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಆಯಾ ಸಂದರ್ಭದಲ್ಲಿ ಆಯಾ ಸರ್ಕಾರ ಇರ್ಬೋದು, ಶಾಸಕರು ಇರ್ಬೋದು, ಮಂತ್ರಿಗಳು ತಮಗೆ ಸಿಕ್ಕಂತ ಅವಕಾಶಗಳನ್ನ ಖಂಡಿತವಾಗಿ ಸಮಾಜಕ್ಕೆ ಅದನ್ನ ವಾಪಸ್ ಕೊಡುವಂತ ಪ್ರಯತ್ನವನ್ನ ನಾವು ಮಾಡೇ ಮಾಡ್ತಾರೆ.
ಮಾಜಿ ಸಂಸದರು ವಿಎಸ್ ಉಗ್ರಪ್ಪ ಮತ್ತು ರೂಪಾ ಶ್ರೀನಿವಾಸ್ ನಾಯಕ್ ದೇವದುರ್ಗ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಮತ್ತು ಶಿವಗೌಡ ನಾಯಕ ಮಾಜಿ ಸಚಿವರು ಮಾತನಾಡಿದರು. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಡಾಕ್ಟರ್ ಶ್ರೀ ವಾಲ್ಮೀಕಿ ಪ್ರಸನ್ನಾನಂದಪುರಿ ಮಹಾಸ್ವಾಮಿಗಳು, ವಾಲ್ಮೀಕಿ ಗುರುಪೀಠ ಮಹಾಸಂಸ್ಥಾನ ರಾಜನಹಳ್ಳಿ ಹರಿಹರ, ಬಾಲದಂಡಪ್ಪ ತಳವಾರ್ ಅಧ್ಯಕ್ಷರು, ವಾಲ್ಮೀಕಿ ನೌಕರರ ಸಂಘ ಯಲಬುರ್ಗಾ ಅಧ್ಯಕ್ಷತೆ ವಹಿಸಿದ್ರು. ವಜ್ರಬಂಡಿ ಗ್ರಾಮಸ್ಥರಿಂದ ತುಲಾಭಾರ ನಡೆಯಿತು. ಗಾಂಧಾರಿ ವಿದ್ಯಾ ಪ್ರದರ್ಶನ ನಡೆಯಿತು. ಈ ಸಂದರ್ಭ ಮಾಜಿ ಸಚಿವ ಕೆ ಶಿವನಗೌಡ ನಾಯಕ, ಎಂಎಲ್ಸಿ ಹೇಮಲತಾ ನಾಯಕ್, ರೂಪಾ ಶ್ರೀನಿವಾಸ್ ನಾಯಕ್, ಸಮಾಜದ ಜಿಲ್ಲಾಧ್ಯಕ್ಷ ಕೆಎನ್ ಪಾಟೀಲ್, ಪ್ರಮುಖರಾದ ರಾಜು ನಾಯಕ್, ಮಾನಪ್ಪ ಪೂಜಾರ, ಟಿ ರತ್ನಾಕರ, ಮಾಲತಿ ನಾಯಕ್, ರಾಮಪ್ಪ ಕಲ್ಲಣ್ಣನವರ, ವೀರನ್ಗೌಡ ಬಳೂಟಗಿ, ಶಿವಣ್ಣ ರಾಯರೆಡ್ಡಿ, ಹನುಮೇಶ್ ನಾಯಕ್, ಫಕೀರಪ್ಪ ತಳವಾರ್, ಶಂಕರಗೌಡ ಸಾಲಭಾವಿ, ರಾಮಣ್ಣ ಸಾಲಭಾವಿ, ಕೆರಿಬಸಪ್ಪ ನಿಡಗುಂದಿ, ಬಾಲದಂಡಪ್ಪ ತಳವಾರ್, ಹಂಚ್ಯಾಳಪ್ಪ ತಳವಾರ್, ಜ್ಯೋತಿ ಗೊಂಡಬಾಳ, ಶರಣಪ್ಪ ಹೊಸ್ಕೇರಿ, ಫಕೀರಪ್ಪ ತಳವಾರ್, ಗುಂಡನಗೌಡ ಮಾಲಿ ಪಾಟೀಲ್, ಭೀಮನ್ಗೌಡ ತಾಳಕೇರಿ, ಶ್ರೀಕಾಂತ್ ಗೌಡ ಮಾಲಿ ಪಾಟೀಲ್, ಕಳಕಪ್ಪ ತಳವಾರ್, ಯಲಬುರ್ಗಾ ಕುಕನೂರು ತಾಲೂಕಿನ ಹಾಗೂ ಸಾಲಭಾವಿ ಗ್ರಾಮದ ಸಮಸ್ತ ಸಮಾಜದ ಬಾಂಧವರ ಯುವಕ ಬಳಗದವರು ಕಾರ್ಯಕ್ರಮದಲ್ಲಿ ಇನ್ನೂ ಹಲವರು ಉಪಸ್ಥಿತರಿದ್ದರು. ವರದಿ ಹುಸೇನ್ ಮೋತೆಖಾನ್.
ಇಟ್ಕೋಬೇಕು. ನಾನು ಇನ್ಫ್ಯಾಕ್ಟ್ ವಿಧಾನಸೌಧದಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡಿದ್ದೇನೆ, ಈಗಲೂ ಒತ್ತಾಯ ಮಾಡ್ತೇನೆ. ರಾಜ್ಯದ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಮಹರ್ಷಿ ವಾಲ್ಮೀಕಿಯ ರಾಮಾಯಣ ಲಭ್ಯ ಆಗುವಂತ ರೀತಿಯಲ್ಲಿ ಕ್ರಮ ಜರುಗಿಸಬೇಕು. ಮಹರ್ಷಿ ವಾಲ್ಮೀಕಿಯ ಮಕ್ಕಳು ಬಹುಶಃ ಈ ಸಮಾಜಕ್ಕೆ ಯಾವುದಾದ್ರೂ ಇದ್ರೆ ಅದು ರಾಮಾಯಣ ಮತ್ತು ಮಹಾಭಾರತ. ರಾಮಾಯಣ ಮತ್ತು ಮಹಾಭಾರತದಲ್ಲಿ ಪ್ರಸ್ತಾಪ ಮಾಡಿರೋ ಹಾಗೆ 4800 ವರ್ಷಗಳು ಸತ್ಯಯುಗ, 3600 ವರ್ಷಗಳು ತ್ರೇತಾಯುಗ, 2400 ವರ್ಷಗಳು ದ್ವಾಪರ, 1200 ವರ್ಷಗಳು ಕಲಿಯುಗ ಅಂತ ಹೇಳಿ ಪ್ರಸ್ತಾಪ ಮಾಡಿದ್ದಾರೆ. ಯಾಕಂದ್ರೆ ನನ್ನ ಮೂರು ಸಬ್ಜೆಕ್ಟ್ಸ್, ಒಂದು ರಾಮಾಯಣ, ಇನ್ನೊಂದು ಮಹಾಭಾರತ, ಇನ್ನೊಂದು ಸಂವಿಧಾನ. ಹೊಟ್ಟೆಪಾಡಿಗೋಸ್ಕರ ಲಾಯರ್ ಆಗಿ ಸಂವಿಧಾನ ಓದ್ಬೇಕು, ಓದ್ತೇನೆ ನಾನು. ಪ್ರತಿನಿತ್ಯ 10 ನಿಮಿಷನಾದ್ರೂ ರಾಮಾಯಣ ಓದ್ತಾ ಇದ್ರೆ ನನಗೆ ನಿದ್ದೆನೇ ಬರೋದಿಲ್ಲ. ರಾತ್ರಿ 1 ಗಂಟೆ ಆದ್ರೂ 10 ನಿಮಿಷನಾದ್ರೂ ರಾಮಾಯಣ ಓದ್ತೇನೆ. ಇದನ್ನು ನಾನು ನಿಮ್ಮಿಂದ ಬಯಸ್ತೇನೆ.
ಸುಮಾರು 7,000 ವರ್ಷಗಳ ಹಿಂದೆ, 7,000 ವರ್ಷಗಳ ಹಿಂದೆ ಮಹರ್ಷಿ ವಾಲ್ಮೀಕಿ ರಾಮಾಯಣವನ್ನು ಬರೆದಿದ್ದಾರೆ. ನಾವಿವತ್ತು ಉಡಾಫೆ ಹೊಡಿತೀವಿ, ಅದಾಗೆ ಇದೇ ಹಾಗೆ 21st century ಬಹಳ ಅಡ್ವಾನ್ಸ್ಡ್ ಅಂತ ಹೇಳಿ. ಬಹುಶಃ 21st ಸೆಂಚುರಿಗಿಂತ ಅತ್ಯಂತ ಅಡ್ವಾನ್ಸ್ಡ್ ಸ್ಟೇಜ್ ಯಾವುದಾದ್ರೂ ಇದ್ರೆ ಅದು ತ್ರೇತಾಯುಗ ಅನ್ನೋದನ್ನ ನಾವು ನೀವು.
ಶಿಕ್ಷಣವನ್ನು ಪಡ್ಕೊಂಡ್ರೆ ನಾವು ಏನಾದ್ರೂ ಪಡ್ಕೊಳ್ಳೋಕೆ ಧೈರ್ಯ ಬರ್ತದೆ. ಇವತ್ತು ನಮ್ಮ ಸಮಾಜದಲ್ಲಿ ಶಿಕ್ಷಣವಂತರು ಹೆಚ್ಚಾಗಬೇಕಾಗಿದೆ. ಅದಕ್ಕೆ ಕಾರಣ ನಾವು ಎಷ್ಟು ಹಿಂದುಳಿದಿದ್ದೇವೆ ಅಂತಕ್ಕಂಥ ಒಂದು ಮಾತು. ಬಂಧುಗಳೇ, ಇವತ್ತು ಉಗ್ರಪ್ಪ ಅವರು ಎಷ್ಟು ಚೆನ್ನಾಗಿ ಮಾತಾಡಿದ್ರು. ಅವರಿಗೆ ಸಮಾಜದ ಕಳಕಳಿ ಇದೆ. ಶಿವನಗೌಡರವರು ಹೇಳಿದ್ರು, ಅವ್ರಿಗೂ ಸಮಾಜದ ಬಗ್ಗೆ ಕಳಕಳಿ ಇದೆ. ಯಾಕೆ ಈ ಮಾತು ನಾವು ಬಾರ್ ಬಾರ್ಗೆ ಹೇಳ್ತಾ ಇದ್ದೀವಿ ಅಂತಂದ್ರೆ, ಒಂದು ಸಮುದಾಯದಿಂದ ನಾವು ಎಜುಕೇಶನ್ ಪಡ್ಕೊಂಡ್ಮೇಲೆ ಒಂದು ಸಂಘದಿಂದ ಹೊರ ಬರ್ಬೇಕಾಯ್ತಂದ್ರೆ ನಾವು ಮಾಡ್ತಕ್ಕಂತ ಒಂದು ಕುಸ್ತಿ ಅಷ್ಟಿಷ್ಟಲ್ಲ. ನೀವ್ ಅನ್ಕೊಂಡಿರ್ಬೋದು ಈ ಮಹಿಳೆ ಯಾರಪ್ಪ ಅಂತ. ನಾನು ಕೂಡ ಈ ಸಮುದಾಯದಿಂದ ಒಂದು ಹಿಂದುಳಿದ ವರ್ಗದಿಂದ ಬಂದು, ದೇವದುರ್ಗ ಅಂದ್ರೆ ನನ್ನ ಸೋದರ ಶಿವನಗೌಡ ನಾಯಕ್ ಅವರು, ನಾವು ಒಂದೇ ಊರ್ನವರು. ದೇವದುರ್ಗ ಇವತ್ತು ಎಷ್ಟು ಹಿಂದುಳಿದಿದೆ ಅಂದ್ರೆ ನಿಜ.
ಶ್ರೀ ವಾಲ್ಮೀಕಿಯವರು ಹೇಳ್ತಾರೆ, ರಾಮಾಯಣದ ಒಟ್ಟು ಆಶಯ ಏನಪ್ಪಾ ಅಂತ ಹೇಳಿದ್ರೆ, ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ತ್ಯಾಗವನ್ನ ರಾಮಾಯಣ ಅಂತ ಕರೆದ್ರು. ನೋಡಿ, ಇದೇ ಅಧಿಕಾರ ಮತ್ತೆ ಯಾಕೆ ಓಡಾಡ್ತಾರ? ಸುಮ್ಮನೆ ಕೂತ್ಕೊಳ್ರ. ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ಜಗಳವನ್ನ, ಗಲಾಟೆಯನ್ನ, ಯುದ್ಧವನ್ನ ಅಂತ ಕರೆದ್ರು. ಇದೇ ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ಜಗಳವನ್ನ, ಗಲಾಟೆಯನ್ನ, ಯುದ್ಧವನ್ನ ಅಂತ ಕರೆದ್ರು, ಮಹಾಭಾರತ ಅಂತ ಕರೆದ್ರು. ಧೃತರಾಷ್ಟ್ರ ಮಹಾರಾಜ ಸಿಂಹಾಸನದ ಮೇಲೆ ಕುತ್ಕೊಂಡಿದ್ದ. ಅವರ ತಮ್ಮನ ಮಕ್ಕಳಾಗಿರ್ತಕ್ಕಂಥ ಅದರಲ್ಲಿ ದೊಡ್ಡವ ಧರ್ಮರಾಯ ಅವರ ದೊಡ್ಡಪ್ಪನ ಕೇಳ್ತಾ.
Nagaveni Gopal Nayak, Shreya Balanna Patalwar, Anita Mali Patil, Poojeshwari Yamanurappa Byali, Nandini Suresh Pujar, Ashok Mali Patil MBBS, Tejaswini Bhimanagouda Mali Patil MBBS, Sushma Sharanappa Jakli BMS, Anasuya Bhimanna Talwar. ಈ ಎಲ್ಲ ವಿದ್ಯಾರ್ಥಿಗಳಿಗೆ ಜೋರಾದ ಚಪ್ಪಾಳೆಯನ್ನ ತಟ್ಟುವುದರ ಮುಖಾಂತರವಾಗಿ
ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ,
ಹೇಳಿ.
ದೇಶವ ಕಾಯುವ ಯೋಧರಿಗೆ
ವಜ್ರಬಳ್ಳಿ ಗ್ರಾಮಸ್ಥರಿಂದ ತುಲಾಭಾರ ಕಾರ್ಯಕ್ರಮ ಇರ್ತದೆ. ಅದರ ನಂತರ.